ಹಾಯ್, ಹಲೋ, ನಮಸ್ತೆ, welcome back to my channel. OMR ಶೀಟ್ನ ಹೆಂಗೆ ಸರಿಯಾಗಿ ತುಂಬಬೇಕಂತ ನೋಡೋಣ ಬರ್ರಿ. OMR ಶೀಟ್ನ ಮಾಹಿತಿ ಈಗ ಒಂದು ವಿಡಿಯೋದಾಗ ಕೊಟ್ಟಿನಿ, ತುಂಬೋದು ಇವಾಗ ಹೇಳ್ತಾ ಇದ್ದೀನಿ.
ನೋಡ್ರಿ, OMR sheet ತೆಗೀರಿ.
ಆನ್ ಮಾಡಿದೆ.
OMR sheet ಒಳಗೆ ಈ ಥರ ಒಂದು ನಂಬರ್ ಕೊಟ್ರ, ರೋಲ್ ನಂಬರ್ ಅಂತ ಐತಿಲ್ಲ, ಅದ್ರೊಳಗೆ ಏನು ಮಾಡಬೇಕು? ನಂದು 7 ನಂಬರ್ ಐತಿ. 1 2 3 4 5 6 7. ಇದು ನಿಮ್ಮ ಹಾಲ್ ಟಿಕೆಟ್ ಒಳಗೆ 7 ನಂಬರ್ ಇರುತ್ತೆ. ಅದನ್ನ ಏನು ಮಾಡಬೇಕು? ಬರಿತೀನಿ ನೋಡ್ರಿ ಇಲ್ಲೇ. ಸುಮ್ಮನೆ ಒಂದು ನಂಬರ್ ಬರಿತೀನಿ, ಹೌದಾ? ಇಷ್ಟು ಇರುತ್ತಲ್ಲ, ಈ 2 ಐತಿಲ್ಲ, ಈ 2 ಕೆಳಗೆ ನೀವು 1 2 3 4 5 ನಂಬರ್ ಅದಾವಲ್ಲ, ಈ 2ನೇ ಶೇಡ್ ಮಾಡಬೇಕು. ಗೊತ್ತಾಯ್ತಾ? ಈ ಥರ. ಇನ್ನೊಂದೇನು ಗೊತ್ತಾಗ ಇಲ್ಲಿ ಹಾಕ್ತೀನಿ ನೋಡು. ಈ ಥರ ಹಾಕಿ ಇದಕ್ಕೆ ಇಂಟು ಹಾಕಬಾರ್ದು, ನಿಮ್ಮದು OMR sheet consider ಆಗಲ್ಲ. ಈ ಥರ ಹಾಕಬಾರ್ದು, ಸುಮ್ಮೊಂದು ಈಟ ಇಷ್ಟು ಹಾಕಬಾರ್ದು. ನೀಟಾಗಿ ಏನು ಮಾಡಬೇಕು? ಹಿಂಗೆ ಫಿಲಪ್ ಮಾಡಬೇಕು. ಗೊತ್ತಾಯ್ತಾ? ಈ ಥರ ನೀವು 3 ಮಾಡಿದ್ರಿ ಅಂದ್ರೆ ನಿಮ್ಮ OMR sheet check ಮಾಡಂಗಿಲ್ಲ ಅವರು. ಗೊತ್ತಾಯ್ತಾ? ಇನ್ನು ಆಗ 4ಗೆ 4, 4 ಕೆಳಗೆ 4 ಐತಿಲ್ಲ, ಇನ್ನು 1ಗೆ 1,
1
3ಗೆ 3, 2 2, 4ಗೆ 4, 1ಗೆ 1.
3 2ಗೆ 2 4 1.
ಗೊತ್ತಾಯ್ತಾ? ಹಿಂಗೆ ನೀಟಾಗಿ ಫಿಲಪ್ ಮಾಡಿರ್ಬೇಕು. ಇನ್ನು ಸೆಕೆಂಡ್ ಒನ್ ಬುಕ್ಲೆಟ್ ನಂಬರ್ ಅಂತಿರುತ್ತೆ.
ಒಂಚೂರು
ಬುಕ್ಲೆಟ್ ನಂಬರ್ ಒಳಗೆ ಅಲ್ಲಿ 7 ನಂಬರ್ದು ನಿಮ್ಮ ಕ್ವಶನ್ ಪೇಪರ್ ಕೊಡ್ತಾರೆ. ಆ ಕ್ವಶನ್ ಪೇಪರ್ ಒಳಗೆ ಒಂದು ನಂಬರ್ ಇರುತ್ತೆ, ಅದ್ರ ಮೇಲೆ ಅದು 7 ನಂಬರ್ ಇರುತ್ತೆ. ಅದನ್ನು ಸುಮ್ಮನೆ ಹಿಂಗೆ ಅಂದಾಜು ಮೇಲೆ ಒಂದು ಬರಿತೀನಿ ನೋಡ್ರಿ. ಸೇಮ್ ಅದನ್ನು ಇದೇ ಥರ ಫಿಲಪ್ ಮಾಡಬೇಕು. 3 ಕೆಳಗೆ 3, 2 ಕೆಳಗೆ 2,
ಮಮ್ಮಿ ನಿನ್ನ ಮೋತಿ ಕಾಣಿಸ.
5 5, 3 3, 6 6 6, 7 ಇಲ್ಲ, 3ಗೆ 3, 3ಗೆ 3. ಗೊತ್ತಾಯ್ತಾ? ಇಷ್ಟಾದ್ಮೇಲೆ ನೆಕ್ಸ್ಟ್ ನೋಡ್ರಿ, name of the candidate in capital name. ಅಂದ್ರೆ ನಿಮ್ಮ ಹೆಸರನ್ನ ಏನು ಮಾಡಬೇಕು? ಕ್ಯಾಪಿಟಲಲ್ಲೇ ಬರಿಬೇಕು. ಈಗ ನೋಡ್ರಿ, ಚಂದು ಅಂತ ಇತ್ತಂತೇಳಿ ಹಿಂಗೆ ಬರಿಬಾರ್ದು. ಗೊತ್ತಾಯ್ತಾ? ಇದು ರಾಂಗ್. ಸೀದಾ ಏನು ಬರಿಬೇಕು? CHANDU. ಗೊತ್ತಾಯ್ತಾ? ಹಿಂಗ ಅಷ್ಟು ದೊಡ್ಡ ಅಕ್ಷರದಾಗ ಬರಿಬೇಕು. ಇನ್ನೇ ಸೆಕೆಂಡ್ ಒನ್ನು ಫಾದರ್ಸ್ ನೇಮು. ಇನ್ನು ಅದನ್ನು ಏನು ಮಾಡಬೇಕು? ಕ್ಯಾಪಿಟಲಲ್ಲೇ ಬರಿಬೇಕು. ಅದರದ್ದು ಚಂದ್ರು. ಗೊತ್ತಾಯ್ತಾ? ಸೇಮ್ ಹಿಂಗೆ ಫುಲ್ ಕ್ಯಾಪಿಟಲಲ್ಲೇ ಬರಿಬೇಕು. ಇನ್ನು ನೆಕ್ಸ್ಟ್ ನೋಡ್ರಿ, ನಿಮಗೆ ನಾಲ್ಕು ಆಪ್ಷನ್ಸ್ ಬರ್ತಾವೆ, ABCD. ನಿಮ್ಮ ಕ್ವಶನ್ ಪೇಪರ್ನಾಗ ನಾಲ್ಕು ಇರುತ್ತೆ. ಇದು ಏನಂದ್ರೆ 40 ಮಾರ್ಕ್ಸ್ದು ಮೆಂಟಲ್ ಎಬಿಲಿಟಿ, 20 ಮಾರ್ಕ್ಸ್ದು ಮ್ಯಾಥ್ಸು, ಇನ್ನು 20 ಮಾರ್ಕ್ಸ್ದು ಲ್ಯಾಂಗ್ವೇಜು, ಅಂದ್ರೆ ಪ್ಯಾಸೇಜ್ ಕ್ವಶನ್, ಹೌದಿಲ್ಲ? ಅದು 40, ಅದು 20, ಅದು 20. ಇನ್ನು ಈ ಥರ ನಾಲ್ಕು ಕೊಟ್ಟಿರ್ತಾರೆ. ನಿಮ್ಮದು ಕ್ವಶನ್ ಪೇಪರಲ್ಲಿ ಒಂದು ಕ್ವಶನ್ ಬರುತ್ತಿಲ್ಲ, ಅದರ ಆನ್ಸರ್ ಏನಿರುತ್ತೆ? ಬಿ ಇರುತ್ತೆ ಅಂತೇಳಿ ಆ ಬಿಗೆ ಸರ್ಕಲ್ ಮಾಡಬೇಕು. ಗೊತ್ತಾಯ್ತಾ? ನೆಕ್ಸ್ಟು ಸಿ ಇತ್ತಂದ್ರೆ ಸಿ ಮಾಡಬೇಕು ಎರಡನೇದ್ದು. ಗೊತ್ತಾಯ್ತಾ? ಥರ್ಡ್ ಒನ್ನು ಎ ಇತ್ತಂದ್ರೆ ಎ ಮಾಡಬೇಕು. ಈಗ ಥರ್ಡ್ ಒನ್ನು ಎ ಹಾಕಿರಿ, ನಿಮ್ಗೆ ಅದು ಆನ್ಸರ್ ರಾಂಗ್ ಅನ್ಸಿರುತ್ತೆ. ಅವಾಗ ಆಮೇಲೆ ಗೊತ್ತಾಗಿರುತ್ತೆ ನಿಮ್ಗೆ ಆನ್ಸರ್ ಇದೆ ಅಂತ. ಅವಾಗ ಮತ್ತೆ ಸಿ ಹಾಕಬಾರ್ದು, ಅವಾಗ ಎರಡೂ ರಾಂಗ್ ಆಗುತ್ತೆ. ಒಂದು ಹಾಕಿರ್ತೀರಾ, ಒಂದೇ ಹಾಕ್ಬಿಡ್ಬೇಕು. ನಿಮ್ಗದು ಆನ್ಸರು ಸರಿ ಅನ್ಸಿದ್ರು ಅಷ್ಟೇ, ತಪ್ಪು ಅನ್ಸಿದ್ರು ಅಷ್ಟೇ, ಒಂದಕ್ಕೆ ಒಂದೇ ಆನ್ಸರ್. ಗೊತ್ತಾಯ್ತಲ್ಲ? ಇನ್ನು ನೆಕ್ಸ್ಟ್ ಒನ್ನು ಯಾವ್ದಿರುತ್ತ ಅದನ್ನ ಆ ಥರ ಎಷ್ಟು 80 ಕ್ವಶನ್ ಇರ್ತಾವೆ ನಿಮ್ಗೆ, 80 ಕ್ವಶನ್. ಗೊತ್ತಾಯ್ತಲ್ಲ? ಮೆಂಟಲ್ ಎಬಿಲಿಟಿಯಲ್ಲಿ 40, ಮ್ಯಾಥ್ಸಲ್ಲಿ 20, ಲ್ಯಾಂಗ್ವೇಜಲ್ಲಿ 20. 80 ಆಯ್ತಿಲ್ಲ? 40 + 20 60, 60 + 20 80 ಐತಿಲ್ಲ?
80.
ಇನ್ನು ಇದು ಆಯ್ತು. ಇನ್ನು ಅದ್ರ ಪಕ್ಕ ನೋಡ್ರಿ ಸ್ಟೇಟು, ಎಲ್ರದು ಸ್ಟೇಟ್ ಏನು ಬರುತ್ತಾ?
10.
ಸೇಮ್ ನಂಬರೇ ಬರುತ್ತೆ. ಹಾಂ, ಅದು ಏನು ನಂಬರ್ ಇರುತ್ತೆ ನೋಡ್ರಿ, ಆ ನಂಬರು 10. ಹಾಂ, 10. ಆ 10 ಏನು ಬರಿಬೇಕು? ಹಾಕಬೇಕು. ಇಲ್ಲಿ ನೋಡ್ರಿ 1 ಐತಿಲ್ಲ, 1ಗೆ ಶೇಡ್ ಮಾಡಬೇಕು. ಈಗ ನೆಕ್ಸ್ಟು 0 ಐತಿ, 0ಕ್ಕೆ ಶೇಡ್ ಮಾಡಬೇಕು.
0.
ಇನ್ನು ನೆಕ್ಸ್ಟು ಡಿಸ್ಟಿಕ್ಕು 15.
50.
ಈ 15 ಯಾವ್ದಿದು? ದಾವಣಗೆರೆದು.
1.
ಹಾಂ, ದಾವಣಗೆರೆದೇನು 15 ಐತಿಲ್ಲ, ಆ 15ಗೆ ಏನು ಮಾಡಬೇಕು?
15.
1 5. ಗೊತ್ತಾಯ್ತಾ? ಇನ್ನು ನೆಕ್ಸ್ಟು ಬ್ಲಾಕು 11, ಒಂದಕ್ಕೆ ಒಂದು, ಇಲ್ಲಿ ಒಂದಕ್ಕೆ ಒಂದು.
1. ಬ್ಲಾಕ್ 11. 1.
ನೆಕ್ಸ್ಟ್ ಸೆಂಟ್ರು, ಅದು ಅಲ್ಲೇ ನಿಮ್ಮದು ಎಕ್ಸಾಮ್ ಸೆಂಟ್ರಲ್ಲೇ ಬರ್ದಿರ್ತಾರ. ಆ ನಂಬರ್ನ ನೀಟಾಗಿ ಅಲ್ಲೇ ಬರೆದು ಶೇಡ್ ಮಾಡಬೇಕು ನೀಟಾಗಿ. ಆಯ್ತಾ? ಇನ್ನು ನೆಕ್ಸ್ಟ್ ನೋಡ್ರಿ, ಅಭ್ಯರ್ಥಿಯ ಸಹಿ. ಅಭ್ಯರ್ಥಿ ಅಂದ್ರೆ ಯಾರು?
ನಾವೇ.
ಯಾರು ಎಕ್ಸಾಮ್ ಬರೀತಿರ್ತೀರಿ ಅವರು. ಅವ್ರು ಏನು ಬರಿಬೇಕು? ನಿಮ್ಮ ಹಾಲ್ ಟಿಕೆಟ್ ಮೇಲೆ ಹೆಂಗೆ ಸಹಿ ಮಾಡಿರ್ತೀರಿ ನೋಡು, ಆ ಥರ ಸಹಿ ಮಾಡಬೇಕು. ನಾನು ಸುಮ್ಮನೆ ಚಂದಂದು ಚಂದು ಅಂತ ಬರೆಯತ್ತೀನಿ.
ಇನ್ನು ಮೇಲ್ವಿಚಾರಕರ ಸಹಿ. ಮೇಲ್ವಿಚಾರಕರು ಅಂದ್ರೆ ಯಾರು? ನಿಮ್ಮ ಎಕ್ಸಾಮ್ ನಡ್ಸಕ ಒಬ್ರು ಸರ್ ಬಂದಿರ್ತಾರೆ, ಗೊತ್ತಾಯ್ತಾ? ಅವರು ನಿಮ್ಮ ಕ್ವಶನ್ ಪೇಪರು, ನಿಮ್ಮದು OMR sheet ಎಲ್ಲ ಕೊಡ್ತಾರೆ ಅವರು ಸೂಪರ್ವೈಸರ್. ಅವ್ರದ್ದು ಕಂಪಲ್ಸರಿ ಇಲ್ಲಿ ಏನು ಮಾಡಿಸ್ಬೇಕು? ಸಹಿ ಮಾಡಿಸ್ಬೇಕು. ಅವ್ರು ಒಂದೊಳೆ ಮರೆತ್ರು, ಇಲ್ಲೇ ಸಹಿ ಮಾಡಿಲ್ಲ, ಸಹಿ ಮಾಡಿಸಿ ಅಂತ ಹೇಳಿ ನೀಟಾಗ ಸಹಿ ಮಾಡಿಸ್ಬೇಕು. ಆಮೇಲೆ ಇನ್ನೊಂದು ನೋಡ್ರಿ, ಮೇನ್ ಬುಕ್ಲೆಟ್ ನಂಬರು ಅಂದ್ರೆ ನಿಮ್ಮ ಕ್ವಶನ್ ಪೇಪರ್ ಮೇಲೆ ಒಂದು ನಂಬರ್ ಇರುತ್ತೆ. ಅದು ಸಿರೀಸು ABCD ಅಂತ. ಆ ಸಿರೀಸು ನಿಮಗೆ ಯಾವ ಕ್ವಶನ್ ಪೇಪರ್ದಲ್ಲಿ ಯಾವ ಸಿರೀಸ್ ಬಂದಿರ್ತೈತಿ ಅದೊಂದು ಫಿಲಪ್ ಮಾಡಿರ್ಬೇಕು. ಎಕಿದ್ರೆ ಎ, ಬಿಗಿದ್ರೆ ಬಿ, ಸಿ ಇರೋರು ಸಿ. ನಿಮ್ಮ ಕ್ವಶನ್ ಪೇಪರ್ ಮೇಲೆ ದೊಡ್ಡದಾಗೆ ಬಂದಿರುತ್ತೆ ABCD ಅಂತ.